ಲಿಂಗದೊಳಗಡೆಯಿಂದ ರಕ್ತ ಬಂದ್ಬಿಡ್ತಂತೆ. ಆಮೇಲೆ ಕರೆಂಟ್ ಲೈನ್ ಹೋಗಿದೆ ಎರಡು, ಅದು ಆ ಉರಿ ಅದು ತಾಗಿದ್ರು ಕೂಡ ಇದುವರೆಗೆ ಯಾರಿಗೇನು ತೊಂದರೆ ಏನಿಲ್ಲ.
ಅದು ಸ್ವಾಮಿ ಮಹಿಮೆ.
ಮೈ.
ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to my channel. ನಾನು ಪೂರ್ಣಿಮಾ. ಇವತ್ತು ಒಂದು Travel vlog ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. Hassan ದಿಂದ ಕೇವಲ ಎಂಟು ಕಿಲೋಮೀಟರ್ ದೂರದಲ್ಲಿ ಇರುವಂತಹ ಉದ್ಭವ ಶ್ರೀ ರಾಮೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಈ ಒಂದು ದೇವಸ್ಥಾನ ಹೇಗಿದೆ, ಇಲ್ಲಿನ ಮಹಿಮೆ ಏನು ಅಂತ ಇವತ್ತಿನ ವಿಡಿಯೋಲಿ ನೀವು ತಿಳ್ಕೊಬೋದು. ಈ ವಿಡಿಯೋನ ನೋಡೋಕ್ಕೂ ಮುಂಚೆ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ಲೈಕಾನ್ ಮರೀದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವೀಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಷನ್ ಬರ್ತಾನೆ ಇರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. Hassan ದ ಸಮೀಪದಲ್ಲಿರುವಂತಹ Doddapura ಅಂದ್ರೇ ಎಲ್ಲರಿಗೂ ಗೊತ್ತಾಗುತ್ತೆ ಇಲ್ಲಿರುವಂತಹ ಉದ್ಭವ ಶ್ರೀ ರಾಮೇಶ್ವರ ಸ್ವಾಮಿಯ ಮಹಿಮೆ ಎಂಥದ್ದು ಅಂತ. ಇವಾಗ ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ. ರೋಡ್ ಸೈಡಿನ ಲೆಫ್ಟ್ ಸೈಡ್ಗೆ ನಿಮಗೊಂದು ಆರ್ಚ್ ಸಿಕ್ಕುತ್ತೆ, ಅಲ್ಲಿಂದ ನೀವು ಒಳಗಡೆ ಹೋಗಬೇಕಾಗತ್ತೆ. ಇಲ್ಲಿಂದ ಸ್ವಲ್ಪ ದೂರದಲ್ಲೇ ನಿಮಗೆ ದೇವಸ್ಥಾನ ಕೂಡ ಸಿಕ್ಕುತ್ತೆ. ತುಂಬಾ ಪ್ರಸಿದ್ಧಿಯನ್ನು ಹೊಂದಿರುವಂತಹ ಅಪಾರ ಮಹಿಮೆ ಉಳ್ಳಂತಹ ಉದ್ಭವ ಶ್ರೀ ರಾಮೇಶ್ವರ ಸ್ವಾಮಿ ದೇವಸ್ಥಾನ. ಈಗ ದೇವಸ್ಥಾನದ ಹತ್ರ ಬಂದಿದ್ದೀವಿ. ದೇವಸ್ಥಾನ ಹೇಗಿದೆ ಅಂತ ಒಂದು ಫ್ರಂಟ್ ವ್ಯೂ ಕೂಡ ನಿಮಗೆ ತೋರಿಸ್ತಾ ಇರುವಂಥದ್ದು. ನೋಡ್ತಾ ಇದ್ದೀರಲ್ವಾ ದೇವಸ್ಥಾನ ಎಷ್ಟು ಸುಂದರವಾಗಿದೆ ಅಂತ. ದೇವಸ್ಥಾನದ ಮುಂಭಾಗದಲ್ಲಿ ನಂದಿಯ ವಿಗ್ರಹವನ್ನು ನೀವು ನೋಡ್ಬೋದು. ನಂದಿಯ ವಿಗ್ರಹಕ್ಕೂ ಕೂಡ ಒಂದು ಚಿಕ್ಕದಾದಂತಹ ಮಂಟಪವನ್ನು ಮಾಡಿದರೆ ಇದು ಇನ್ನಷ್ಟು ವಿಶೇಷ ಅಂತ ಹೇಳ್ಬೋದು. ಈ ದೇವಸ್ಥಾನ ಅಂತೂ ತುಂಬಾ ಸುಂದರವಾಗಿದೆ. ಬನ್ನಿ ದೇವಸ್ಥಾನ ಹೇಗಿದೆ ಅಂತ ಮೊದಲಿಗೆ ನೋಡ್ಕೊಂಬರೋಣ.
ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ಅಭಿಷೇಕ ಕೂಡ ನಡೀತಾ ಇತ್ತು. ಈಗ ನಿಮಗೆ ಸ್ವಾಮಿಯ ದರ್ಶನವನ್ನು ಕೂಡ ಮಾಡಿಸ್ತಾ ಇದ್ದೀನಿ. ಅಭಿಷೇಕದ ಕೆಲವೊಂದು ವಿಡಿಯೋ ಕ್ಲಿಪ್ಪಿಂಗ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅಭಿಷೇಕ ಆದಮೇಲೆ ಅಲಂಕಾರ ಹೇಗಿತ್ತು, ಹಾಗೆ ಇಲ್ಲಿನ ಮಹಿಮೆ ಏನು ಅಂತ ಇಲ್ಲಿನ ಅರ್ಚಕರು ತಿಳಿಸಿದರೆ ವಿಡಿಯೋನ ಎಂಡ್ ತನಕ ನೋಡಿ. ಅಭಿಷೇಕದ ನಂತರ ಮಾಡಿರುವಂತಹ ಒಂದು ಸುಂದರವಾದಂತಹ ಅಲಂಕಾರ, ನಿಮಗೂ ಕೂಡ ಅಲಂಕಾರದ ದರ್ಶನವನ್ನು ಮಾಡಿಸ್ತಾ ಇದ್ದೀನಿ. ಹಾಗೆಯೇ ಈ ಒಂದು ದೇವಸ್ಥಾನದ ಪಕ್ಕದಲ್ಲಿ ವೀರಭದ್ರ ಸ್ವಾಮಿ ದೇವಸ್ಥಾನ ಇದೆ. ವೀರಭದ್ರ ಸ್ವಾಮಿಗೆ ಮಾಡಿರುವಂತಹ ಅಲಂಕಾರ ಹೇಗಿದೆ ಅಂತ ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ, ನೀವು ದರ್ಶನ ಮಾಡಿ. ಸ್ನೇಹಿತರೆ, ನೋಡ್ತಾ ಇದ್ದೀರಲ್ವಾ, ವೀರಭದ್ರ ಸ್ವಾಮಿಗೂ ಕೂಡ ಸುಂದರವಾದಂತಹ ಅಲಂಕಾರ ಮಾಡಿರುವಂಥದ್ದು. ಅಲಂಕಾರದ ದರ್ಶನವನ್ನು ನಿಮಗೂ ಮಾಡಿಸಿದ್ದೀನಿ. ಈಗ ಶ್ರೀ ಉದ್ಭವ ರಾಮೇಶ್ವರ ಸ್ವಾಮಿಯ ಮಹಿಮೆ ಏನು ಅಂತ ಇಲ್ಲಿನ ಅರ್ಚಕರಾದಂತಹ ಚಂದ್ರಶೇಖರ್ ಸರ್ ನಮ್ಮ ಚಾನಲ್ಗೆ ಒಂದಷ್ಟು ಮಾಹಿತಿಗಳನ್ನು ತಿಳಿಸಿಕೊಟ್ಟಿದ್ದಾರೆ. ಅದೇನು ಅಂತ ನೋಡೋಣ ಬನ್ನಿ.
ಇದು ಉದ್ಭವ ರಾಮೇಶ್ವರ ಅಂತ ದೇವಸ್ಥಾನ. ಇದು ಹಿಂದೆ ಊರಿತ್ತಿನಂತಿಲ್ಲಿ ಪಕ್ಕದಲ್ಲಿ ನಿಡುಡಿ ಅಂತ ಊರಿದೆ, ಮಧ್ಯದಲ್ಲಿ ಕೆರೆ, ಈ ಕಡೆ Doddapura, ಎರಡು ಊರ ಮಧ್ಯದ ಕೆರೆ ಇದೆ, ಈ Doddapura ಆ ಕಡೆ ನಿಡುಡಿ. ಅಂದರೆ ಆ ಊರಿನವ್ರ ಜಮೀನಂತಿದು. ಹೊಲ ಉಳುಮೆ ಮಾಡ್ತಾ ಇದ್ದಾಗ ಸ್ವಾಮಿ ಭೂಮಿ ಒಳಗಿಂದ ನೇಗಿಲು ಸಿಕ್ಕಿ ಗೊತ್ತಾಗಿರೋದು ಲಿಂಗ ಇದು. ಆ ಕುಳ ತಾಗಿದ ರಭಸಕ್ಕೆ ಲಿಂಗದೊಳಗಡೆಯಿಂದ ರಕ್ತ ಬಂದ್ಬಿಡ್ತಂತೆ. ಲಿಂಗದೊಳಗಡೆ ರಕ್ತ ಬಂದು ಈ ಪಕ್ಕದಲ್ಲಿ ಕೆರೆ ಇದೆ, ಇಲ್ಲಿಂದ ಅಲ್ಲಿ ರಕ್ತ ಹೊರದೋಗಿ ಹತ್ತಿ ಮರ ಹೋಗ್ತದೆ ರಕ್ತ, ಹತ್ತಿ ಹಣ್ಣು ಬಿಡ್ತಾರೆ ಆ ಥರ ಮರ.
ಹಾಂ ಹಾಂ.
ಆವತ್ತಿನ ದಿವಸ ನಾನು ಈ ಥರ ಉದ್ಭವ ಆಗ್ತಾ ಇರೋದು ರಾಮೇಶ್ವರ ಲಿಂಗ ಅಂತ ಸ್ವಾಮಿ ಮಲಗಿದೊತ್ತ ರೈತರಿಗೆ ಹೇಳ್ದಾಗಾಯ್ತಂತೆ. ಅವ್ರು ಬೆಳಿಗ್ಗೆ ಬಂದು ನೋಡಿದಾಗ ಇಷ್ಟೇ ಗಾತ್ರ ಲಿಂಗಾಕಾರವಾಗಿ ಸ್ವಾಮಿ ಅವ್ರಿಗೆ ಕಾಣಿಸ್ತಂತೆ. ಆವಾಗ ಎಲ್ಲೆಲ್ಲ ಇದ್ದರೆಲ್ಲ ಬಂದು ಮನೆ ಕಟ್ಕೊಂಡ್ರು, ದೇವಸ್ಥಾನ ಕಟ್ಸಿದ್ರು, ಪಾಣಿಪೀಠ ಹಿಂದೆ ತೋರಿಸಿದ್ರು. ಆ ಪಾಣಿಪೀಠ ದೇವ್ರ ಬೆಳೆದ ಗಾತ್ರವಾಯಿತು, ಒಡೆದೋಯ್ತು. ದೇವ್ರ ಸ್ವಾಮಿ ಬೆಳೆದ ಗಾತ್ರ ಆದ ಆದಾಗೆ ಈಗ ಸಾವಿರದ ಒಂಬೈನೂರ ಎಪ್ಪತ್ತೈದನೇ ಇಸ್ವಿಲಿ ಒಂದ್ಸರಿ ಪಾಣಿಪೀಠ ಪ್ರತಿಷ್ಠಾಪನೆ ಆಯಿತು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ. ಅದಾದ ನಂತರ ಮತ್ತೆ ಹೊಸದಾಗಿ ದೇವಸ್ಥಾನ ಜೀರ್ಣೋದ್ಧಾರ ಆಯಿತು. ಯಾವಾಗ ಅಂದರೆ ಎರಡು ಸಾವಿರದ ಹದಿನಾರನೇ ಸಾಲಿನಿಂದ ಶುರುವಾಗಿದ್ದು ಎರಡು ಸಾವಿರದ ಇಪ್ಪತ್ತ್ಮೂರು ಎರಡು ಸಾವಿರದ ಹದಿ ಇಪ್ಪತ್ತೆರಡರಲ್ಲಿ ಹೋದ ವರ್ಷ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ Ugadi ಮಧ್ಯ, ಶಿವರಾತ್ರಿ Ugadi ಮಧ್ಯದಲ್ಲಾಯಿತು. ಅಂದರೆ ಯಾವಾಗ ಅಂದರೆ ಮಾರ್ಚ್ ಹದಿಮೂರರಿಂದ ಹದಿನೇಳನೇ ತಾರೀಕುವರೆಗೂ ಒಂದು ಫಂಕ್ಷನ್ ನಡೆಸಿದ್ರು. ಅವಾಗೇನಾಯಿತು, ಮತ್ತೆ ಹಿಂದೆ ತೋರಿಸಿದ ಪಾಣಿಪೀಠ ದೇವ್ರ ಬೆಳೆದ ಗಾತ್ರವಾಯ್ತಲ್ಲ, ಒಡೆದೋಯ್ದ ನಂತರ ಮತ್ತೆ ಇದನ್ನು ಹೊಸ ದೇವಸ್ಥಾನ ಜೀರ್ಣೋದ್ಧಾರ ಆದಮೇಲೆ ಇದನ್ನು ಮತ್ತೆ ಬಾದಾಮಿಯಿಂದ ಕಲ್ಲು ತರಿಸಿಸಿ ಇಲ್ಲೇ ಕೆಲಸ ತಮಿಳ್ನಾಡಿನವ್ರದ್ದೆಲ್ಲ ಮಾಡಿದ ಕೆಲಸ ಕೆಲಸನ ಅವ್ರ ಕೈಲಿ ಕೆಲಸ ಮಾಡಿಸಿ ಈ ಪಾಣಿಪೀಠ ಹೊಸ್ದಾಗಿ ಮಾಡಿಸಿರೋದು. ಮತ್ತಿದು ಇಲ್ಲಿಂದ ಏನು ಮೇಡಮ್ ಹೊಸ್ದಾಗಿ ಮಾಡಿಸಿರೋದು ಇದು.
ಸರ್, ಇದು ಹೊಸದು, ಇದು ಹೊಸದು. ಅದೇ ಲಾಸ್ಟ್ ಟೈಮ್ ಬಂದಾಗ ಅದು ಬೇರೆ.
ಹಾಂ, ಲಾಸ್ಟ್ ಟೈಮ್ ಬಂದ ಇಲ್ಲಿಂದ ಇಲ್ಲಿ ಒಂದು ಕಲ್ಲು ಇದು, ಇಲ್ಲಿಂದ ಇಲ್ಲಿವರೆಗೂ ಒಂದು ಕಲ್ಲು, ಬ್ರಹ್ಮ ವಿಷ್ಣು ಈಶ್ವರ ಅಂತ ಇದು ಪ್ರತಿಷ್ಠಾಪನೆ ಆಗಿದೆ.
ಹಾಂ ಸರ್. ಹಾಂ ಹ್ಞೂ ಹಾಂ ಸರ್.
ಆವಾಗ ಏನಾಗಿದೆ ಅಂದರೆ, ಕೆಲವ್ರಿಗೆ ಈ ಲಿಂಗ ನಿಮಗೆ ಉದ್ಭವ ಅನ್ನೋಕ್ಕೆ ಗೊತ್ತಾಗಲ್ಲ ಅನಿಸುತ್ತೆ.
ಹಾಂ
ಯಾಕೆ ಅಂದರೆ ದೇವರು ಮೊದಲೇ ಆಗಿತ್ತು, ಈ ಮಟ್ಟಕ್ಕಿತ್ತು ಭೂಮಿ.
ಹಾಂ ಸರ್.
ಈ ಬೆಗಿ ಮಟ್ಟಕ್ಕಿದ್ದ ಆ ಹಳೆ ದೇವಸ್ಥಾನ ಇದ್ದಾಗ ನಾಲ್ಕು ಮೇಲೆ ಚೌಕಾಕಾರವಾಗಿತ್ತು ಪಾಣಿಪೀಠ ಮೊದಲದ್ದು.
ಹ್ಞೂ ಹ್ಞೂ ಹಾಂ ಸರ್.
ಎಪ್ಪತ್ತೈದನೇ ಇಸ್ವಿಲಿ ಪ್ರತಿಷ್ಠಾಪನೆ ಮಾಡಿಸ್ಬೇಕಾ ಮಾಡಿಸಿದಾಗ ಆ ಪಾಣಿಪೀಠ ಎಪ್ಪತ್ತೈದು ಪ್ರತಿಷ್ಠಾಪನೆ ಮಾಡಿಸ್ಬೇಕಾದ್ರೆ ಈ ಗುರುತು ಕಾಣಿಸುತ್ತಲ್ಲ, ಈ ನೇಗಿಲು ಗುರುತು ನೆತ್ತಿ ಮೇಲೆ ಹೋಗಿದ್ದು ದೇವ್ರ ಮೇಲೆ ಬಂದ ಬಂದಾಗ ಗುರುತು ಇಷ್ಟಕ್ಕೆ ಬರೀತು.
ಹ್ಞೂ ಹಾಂ ಸರ್. ಹಾಂ ಸರ್.
ಎಪ್ಪತ್ತೈದರಲ್ಲಿ ಸ್ವಾಮಿ ಇಷ್ಟು ಎತ್ತರನೂ ಇರಲಿಲ್ಲ, ಇಷ್ಟು ಗಾತ್ರನೂ ಇರಲಿಲ್ಲ.
ಹಾಂ ಹ್ಞೂ
ಆಗ್ಯೂ ದೇವರು ಹೇಗೆ ಅಂದರೆ ದೇವ್ರ ಮೇಲೆ ಬಂದ ಬಂದ ಗುರುತು ಕೆಳಗೆ ಹೋಗ್ತಾ ಇದೆ, ಆದ್ದರಿಂದ ನಮಗೆ ಗೊತ್ತಾಗುತ್ತೆ.
ಹ್ಞೂ ಕಾಣಿಸ್ತದೆ.
ಸುತ್ತಳತೆ ಎಂಟು ಅಡಿ ಹತ್ತಡಿ ದಪ್ಪ ಇದೆ ದಪ್ಪ ಕಾಲ ಕೈಗೆ.
ಹ್ಞೂ ಹಾಂ ಸರ್.
ಆವಾಗ ಹಿಂದೆ ತೋರಿಸಿದ ಪಾಣಿಪೀಠಕ್ಕೂ ಈಗೂ ವ್ಯತ್ಯಾಸ ಇದೆ.
ವ್ಯತ್ಯಾಸ ಇದೆ.
ಅದು ನಾಲ್ಕು ಮೂಲೆ ಚೌಕಾಕಾರವಾಗಿತ್ತು, ಇದು ರೌಂಡ್ ಆಕಾರವಾಗಿ ಮಾಡಿದ್ದಾರೆ.
ಹಾಂ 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 ಹಾಂ
ಹಾಗಾಗಿ ಆಮೇಲೆ ಏನಾಯಿತು, ಈ ಪಾಣಿಪೀಠ ಇದು ಎರಡು ಸಾವಿರದ ಹದಿನೆಂಟರಲ್ಲಿ ಪ್ರತಿಷ್ಠಾಪನೆ ಮಾಡಿಸಿದ್ರು ಇದನ್ನ.
ಹಾಂ ಸರ್.
ಹಳೇದು ಹೊರಗಡೆ ತೆಗೆದ ಕಡೆ ಹೊರಭಾಗದಲ್ಲಿದೆ ಪಕ್ಕದಲ್ಲಿ.
ಹಾಂ
ಅದಾದ ನಂತರ ಏನು ಮಾಡಿದರು, ಇಲ್ಲಿ ಈ ಮಟ್ಟಕ್ಕಿತ್ತಲ್ಲ ಭೂಮಿ ಎಲ್ಲ ಮಣ್ಣೆಲ್ಲ ತೆಗೆದು ನೋಡಿದರೆ ಇದೇ ಆಕಾರಕ್ಕೆ ಕೆಳಕ್ಕೂ ಇದೆ.
ಹಾಂ ಹ್ಞೂ
ಆರು ಅಡಿ ತೆಗೆದ್ರೂ ಇದೇ ಆಕಾರ ಇದೆ ಸ್ವಾಮಿ. ನಮ್ಮ ಮೊಬೈಲಲ್ಲಿ ಇದೆ ಅದು, ದೇವರು ಪಾಣಿಪೀಠ ಹಾಕಿಸುವಾಗ ತೆಗೆದಿರೋ ತೋರಿಸ್ತೀನಿ.
ಸರ್, ಇದೇ ಜಾ ಹಾಂ
ಯಾರು ನೋಡಿ ಆಳ ತೆಗೆದ್ರೂ ಇದೇ ಆಕಾರ ಇದೆ, ಕೆಳಕ್ಕಿಂದ ಎಷ್ಟಿದೆಯೋ ಗೊತ್ತಿಲ್ಲ.
ಹಾಂ ಹಾಂ ಹಾಂ
ದೈವನ ಹೆಚ್ಚು ಪರೀಕ್ಷೆ ಮಾಡಬಾರ್ದಂತೆ.
ಹೌದೌದು, ಕರೆಕ್ಟ್.
ದೇವ ಮೂಲ, ನದಿ ಮೂಲ, ಋಷಿ ಮೂಲ ಇವ್ಯಾವನು ನಾವು ಪರೀಕ್ಷೆ ಹೆಚ್ಚು ಮಾಡೋಕ್ಕೆ ಹೋಗಬಾರ್ದು.
ಹೌದು ಸರ್, ಪರೀಕ್ಷೆ ಮಾಡಿ.
ನಮ್ಮ ಎಷ್ಟು ತಕ್ಕ ಮಟ್ಟಿಗೆ ನಮ್ಗೆ ಎಷ್ಟು ಕೈಲಾದಷ್ಟು ನಾವು ಭಯಭಕ್ತಿಯಿಂದ ಇರಬೇಕು ದೇವ್ರ ಹತ್ರ.
ಹೌದು ಸರ್. ಹೌದು.
ಹಾಗೆ ಆದ್ದರಿಂದ ಪ್ರತಿಷ್ಠಾಪನೆ ಆಯಿತು. ಈಗ ಮತ್ತೆ Ugadi ನಲ್ಲಿ ರಥೋತ್ಸವ ಎಲ್ಲ ಆಯಿತು.
ಹ್ಞೂ ಹಾಂ ಸರ್.
ಇದಾದ ನಂತರ ಜ ದೇವಸ್ಥಾನ ಓಪನ್ ಆದಮೇಲೆ ಐದು ದಿವಸ ನಡೀತು ಕಾರ್ಯಕ್ರಮಗಳು.
ಹ್ಞೂ
ಅದಾದಮೇಲೆ ಇಪ್ಪತ್ತ ಎರಡು ಹಬ್ಬ ಇಪ್ಪತ್ತೆರಡನೇ ತಾರೀಕು ಬಂತು ಅನ್ಸುತ್ತೆ ಹೋದ ಸಾರಿ Ugadi.
ಹ್ಞೂ
ಹಬ್ಬದ ದಿವಸ ಏನಿರಲ್ಲ, ಹಬ್ಬ ಮಾ ಹಬ್ಬದ ದಿವಸ ಕಳಸ ಹಾಕಿಬಿಟ್ರೆ ಅವತ್ತೇನು ಕಾರ್ಯಕ್ರಮ ಏನಿರಲ್ಲ.
ಓ, ಪೂಜೆ ಇರಲ್ಲ. ಹ್ಞೂ ಓ ಹಾಂ.
ಅದಾದ ಮಾರನೇ ದಿನ ರಥೋತ್ಸವ ಬೆಳಿಗ್ಗೆ ಒಂದು ಹನ್ನೊಂದು ಹನ್ನೆರಡು ಗಂಟೆವರೆಗೂ ಇರುತ್ತೆ, ಹನ್ನೆರಡುವರೆವರೆಗೂ ಹನ್ನೆರಡುವರೆವರೆಗೂ ಅದು ಬರ್ತಾರೆ ಕೆಂಡಕ್ಕೆ.
ಹ್ಞೂ. ಹ್ಞೂ.
ಎಲ್ಲರೂ ಟ್ಯಾಕ್ಟ್ರ್ ತೊಗೊಂಡೋಗ್ಬಿಟ್ಟು ಸೌದೆ ಕಟ್ಕೊಂಬರ್ತಾರೆ. ಹಸಿ ಸೌದೆ ಸರ್ ಅವಾಗಿನ ತರ್ತಾರೆ.
ಹ್ಞೂ.
ಈಗ ಆ ಥರದ ಸೌದೆ ಹಾಗೆ ಹಾಕೋದು, ಒಡೆಯಲ್ಲ ಒಣಗ್ಸಲ್ಲ ಏನಿಲ್ಲ, ಅದೇ ಹಾಗೆ ಹಾಕೋದು.
ಹಾಗೆ. ಹ್ಞೂ.
ಆಮೇಲೆ ರಥೋತ್ಸವ ಮಧ್ಯಾಹ್ನಕ್ಕೆ ಒಂದು ನಾಲ್ಕೈದು ಗಂಟೆ ಎಲ್ಲ ರೆಡಿ ಮಾಡ್ಕೊಂಬರ್ತಾರೆ. ಐದು ಐದುವರೆಗೆಲ್ಲ ರೆಡಿ ಆಗಿದ್ದು ಅದಾದ ನಂತರ ಹೆಚ್ಚು ಕಮ್ಮಿ ಒಂದು ಎಂಟು ಎಂಟೂವರೆ ಅಷ್ಟೊತ್ತಿಗೆಲ್ಲ ಸೌದೆನೆಲ್ಲ ಒಂದು ಹತ್ತು ಹದಿನೈದು ಟ್ಯಾಕ್ಟ್ರ್ ಸೌದೆ, ಸ್ವಲ್ಪನಲ್ಲ.
ಹೌದ್ರಾ? ಹಾಂ. ಹ್ಞೂ ಹ್ಞೂ.
ಆಮೇಲೆ ರಾತ್ರಿ ಒಂದು ಒಂಬತ್ತು ಒಂಬತ್ತುವರೆಗೆ ಉತ್ಸವ ಹೊರಡಿಸ್ಬಿಟ್ಟು ಆ ಸೌದೆ ಸ್ಪ ಅಗ್ನಿ ಸ್ಪರ್ಶ ಒಂದಿಷ್ಟು ಕರ್ಪೂರ ಹಾಕ್ತೀವಿ.
ಹ್ಞೂ. ಹಾಂ.
ಮಂಗಳಾರತಿ ಮಾಡಿಬಿಟ್ಟು ಆ ಕರ್ಪೂರದ ಹಚ್ಚಿಸೋದು.
ಹಾಗೆ. ಹಾಂ. ಹ್ಞೂ ಹ್ಞೂ.
ಆ ಕಡೆ ವೀರಭದ್ರ ಸ್ವಾಮಿ ಮುಂದ್ಗಡೆನೆ ಕೆಂಡ ಆಗೋದು.
ಹಾಂ.
ಆಮೇಲೆ ಕರೆಂಟ್ ಲೈನ್ ಹೋಗಿದೆ ಎರಡು, ಅದು ಆ ಉರಿ ಅದಕ್ಕೆ ತಾಗಿದ್ರು ಕೂಡ ಇದುವರೆಗೆ ಯಾರಿಗೇನು ತೊಂದರೆ ಏನಿಲ್ಲ.
ಹಾಂ. ಹ್ಞೂ. ಅದು ಸ್ವಾಮಿ ಮಹಿಮೆ.
ಮಹಿಮೆ ಸುಮಾರು ಆ ಮುಂದ್ಗಡೆ ಶಿಖರ ಇದೆ ನೋಡಿದ್ರಲ್ಲ, ಅಷ್ಟೆತ್ತರಕ್ಕೂ ಆ ಹೆಚ್ಚು ಕಮ್ಮಿ ಸ್ಕ್ವೇರ್ ಸ್ಕ್ವೇರ್ ಆಕಾರವಾಗಿ ಒಂದು ಎಂಟೆಂಟು ಅಡಿ ಸುತ್ತಳತೆ ತೆಗಿತಾರೆ.
ಹೌದು. ಹಾಂ ಸರ್. ಹಾಗೆ. ಹಾಂ ಸರ್.
ಹತ್ತು ಅಡಿ ಅಗಲ ಬರುತ್ತೆ ಸ್ಕ್ವೇರ್ ಆಕಾರ ಕೆಂಡದ ಗುಂಡಿ.
ಹ್ಞೂ ಹ್ಞೂ. ಹೌದು. ಹಾಂ.
ಅಂದರೆ ಕೆಂಡ ಯಾಕೆ ಲಾಸ್ಟಿಗೆ ಮಾಡೋದು, ರಥೋತ್ಸವ ಯಾಕೆ ಮೊದಲು ಮಾಡೋದು ಅಂತಂದರೆ ದೇವಸ್ಥಾನ ಸುತ್ತ ಹೀಗೆ ಬರ್ಬೇಕು ರಥೋತ್ಸವ ಸ್ವಾಮಿದು.
ಹ್ಞೂ. ಹಾಂ ಹಾಂ. ಹಾಂ ಹಾಂ.
ಹಾಗಾಗಿ ಅಲ್ಲಿ ಗುಂಡಿ ತೆಗಿತೀವಲ್ಲ, ಹಾಗಾಗಿ ಮೊದಲು ರಥ ಎಳೆದಾದ್ಮೇಲೆ ನಂತರ ಮಾರನೇ ದಿವಸ ಕೆಂಡ.
ಹಾಂ.
ಕೆಲವು ಕಡೆ ಎಲ್ಲ ಮೊದಲು ಕೆಂಡ ಆಮೇಲೆ ರಥೋತ್ಸವ ಮಾಡ್ತಾರೆ.
ಅಷ್ಟು ಕೆಂಡ. ಹಾಂ.
ಇಲ್ಲಿ ಹಿಂದಿನಿಂದ ಪದ್ಧತಿ ನಡ್ಕೊಂಬಂದಿರೋದಾಗಿ ನಮ್ಮ ತಂದೆಯವರು ಅಜ್ಜರ ಕಾಲದಿಂದಲೂ ಅದೇ ಥರ ನಡ್ಕೊಂಬಂದಿರೋದು. ಅದೇ ಅಷ್ಟೇ ದೇವ ದೇವಸ್ಥಾನದ ಮಹಿಮೆ ಇಷ್ಟೇ.
ಶ್ರೀ ಉದ್ಭವ ರಾಮೇಶ್ವರ ಸ್ವಾಮಿ ದೇವಸ್ಥಾನದ ಮಹಿಮೆ ಎಂಥದ್ದು ಅಂತ ಇಲ್ಲಿನ ಅರ್ಚಕರಾದಂತಹ ಚಂದ್ರಶೇಖರ್ ಸರ್ ತುಂಬ ಅದ್ಭುತವಾಗಿ ಮಾಹಿತಿನ ತಿಳಿಸಿಕೊಟ್ರು. ಹಾಗೆಯೇ ಇಲ್ಲಿ ವಿಡಿಯೋ ಶೂಟ್ ಮಾಡೋಕ್ಕೆ ಪರ್ಮಿಷನ್ ಕೂಡ ಕೊಟ್ಟರು. ಈ ದೇವಸ್ಥಾನದ ಅರ್ಚಕರುಗಳಿಗೆ ನಾನು ಈ ವಿಡಿಯೋ ಮುಖಾಂತರ thanks ಹೇಳ್ತೀನಿ. ಇವ್ರನ್ನ ಭೇಟಿ ಮಾಡಿದ್ದು ಹಾಗೆ ಇವರಿಂದ ಮಾಹಿತಿಗಳನ್ನು ತಿಳ್ಕೊಂಡಿದ್ದು ತುಂಬಾ ಖುಷಿಯಾಯಿತು. ಈ ಸ್ವಾಮಿಯ ಮಹಿಮೆ ಅಪಾರವಾದುದು. ನಿಮ್ಮ ಎಂಥದ್ದೇ ಬೇಡಿಕೆ ಇರಲಿ, ಒಮ್ಮೆ ಈ ದೇವಸ್ಥಾನಕ್ಕೆ ಬಂದು ನೀವು ಸ್ವಾಮಿಯ ದರ್ಶನವನ್ನು ಪಡೆದು ನಿಮ್ಮ ಇಷ್ಟಾರ್ಥ ಕೇಳಿಕೊಂಡ್ರೂ ಸಾಕು, ಖಂಡಿತವಾಗ್ಲೂ ಅದು ಶೀಘ್ರವಾಗಿ ನೆರವೇರುತ್ತೆ. ಹಾಗೆ ಇಲ್ಲಿ ಪೂಜೆ ಆಗಿರ್ಬೋದು, ಅಲಂಕಾರ ಆಗಿರ್ಬೋದು, ತುಂಬಾ ಚೆನ್ನಾಗಿ ಮಾಡ್ತಾರೆ.
ಇವತ್ತಿನ.
ಇವತ್ತಿನ ವಿಡಿಯೋಲಿ Hassan ದ ಸಮೀಪದಲ್ಲಿ ಇರುವಂತಹ Doddapura ದ ಶ್ರೀ ಉದ್ಭವ ರಾಮೇಶ್ವರ ಸ್ವಾಮಿ ದೇವಸ್ಥಾನ ಹೇಗಿದೆ, ಇಲ್ಲಿನ ಮಹಿಮೆ ಏನು ಅಂತ ಇವತ್ತಿನ ವಿಡಿಯೋಲಿ ನಿಮಗೆ ತಿಳಿಸಿದ್ದೀವಿ. ಈ ವಿಡಿಯೋ ಕೂಡ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀವಿ. ಇನ್ನಷ್ಟು ಒಳ್ಳೊಳ್ಳೆ ಮಾಹಿತಿಗಳನ್ನು ತಿಳ್ಕೋಬೇಕು ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. Thank you for watching.